Namaskara Largu, welcome to the property guru show Nimelara Nechina real estate YouTube channel. Dear friends, today we have listed a 40 by 60 north facing empty plot near Talghatpura metro station on Kanakpura main road. The property is very close to 100 feet road and the metro station is just 1.2 kilometers away from this location. ನಲವತ್ತಿಗೆತ್ತು ಏಕಾದ ಈ ಸೊತ್ತು ಆಲ್ರೆಡಿ ಇರುವಂತಹ ಪ್ರಾಪರ್ಟಿ ಇದು ಫಾರ್ಟಿ ಫೀಟ್ ವೈಡ್ ರೋಡ್ ಇದೆ ನಾರ್ತ್ ಫೇಸಿಂಗ್ ಮೆಟ್ರೋ ಸ್ಟೇಷನ್ ಒಂದು ಬಿಂದು ಎರಡು ಕಿಲೋಮೀಟರ್ಗಳು ಮಾತ್ರ ಕೋಟಿಂಗ್ ಪ್ರೈಸ್ ಲೆವೆನ್ ಥೌಸಂಡ್ ರುಪೀಸ್ ಪರ್ ಸ್ಕ್ವೇರ್ ಫೀಟ್ ಹನ್ನೊಂದು ಸಾವಿರ ರೂಪಾಯಿಗಳು ಚದರಡಿಗೆ ಪ್ಲೀಸ್ ನೋಟ್ ದ್ಯಾಟ್ ದೇರ್ ಈಸ್ ಅ ಫ್ಯೂ ಫೀಟ್ ಆಫ್ ರೋಡ್ ಹಿಟ್ ಟು ದ ಪ್ರಾಪರ್ಟಿ ಹಂಡ್ರೆಡ್ ಫೀಟ್ ರೋಡ್ ತುಂಬಾ ಹತ್ತಿರ ಇರೋದರಿಂದ ಒಳ್ಳೆ ಆಕ್ಸೆಸಿಬಿಲಿಟಿ ಇದೆ ಜಸ್ಟ್ ಟೂ ಹಂಡ್ರೆಡ್ ಮೀಟರ್ಸ್ ದೂರದಲ್ಲಿದೆ ಸಾಕಷ್ಟು ಮನೆ ಅಪಾರ್ಟ್ಮೆಂಟ್ಗಳು ಬಂದಿದೆ ಎಲ್ಲ ರೀತಿಯ ಶಾಪಿಂಗ್ ಕಾಂಪ್ಲೆಕ್ಸಸ್ ರೆಸ್ಟೋರೆಂಟ್ಸ್ ಎಲ್ಲನೂ ಇದೆ ಕನಕಪುರ ಮೇನ್ ರೋಡ್ಗೆ ಒನ್ ಕಿಲೋಮೀಟರ್ ಕೂಡ ಇಲ್ಲ ಫಾರ್ ಮೋರ್ ಇನ್ಫಾರ್ಮೇಷನ್ ಆ್ಯಂಡ್ ಟು ಶೆಡ್ಯೂಲ್ ಅ ವಿಸಿಟ್ ಕಾಂಟ್ಯಾಕ್ಟ್ ದ ಪ್ರಾಪರ್ಟಿ ಗುರು ಆನ್ ದ ನಂಬರ್ಸ್ ಗಿವನ್ ಆನ್ ದ ಸ್ಕ್ರೀನ್ ಥ್ಯಾಂಕ್ ಯು ಹ್ಯಾವ್ ಅ ನೈಸ್ ಡೇ